ಓಂ ನಮಃ ಶಿವಾಯ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star destiny ವೀಕ್ಷಕರಿಗೆ ಎಲ್ಲರೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. 2025 ಕಂಪ್ಲೀಟ್ ಸೀರೀಸ್ನ ತಿಳಿಸ್ಕೊಡ್ತಾ ಇದ್ದೆ. ಸೊ ಅದೇ ನಿಟ್ಟಿನಲ್ಲಿ ಇದು ಒಂದು ವಿಶೇಷವಾಗಿರುವಂತಹ ಕಾರ್ಯಕ್ರಮ. ಅಂದರೆ ನಿಮ್ಮ ಹೆಸರು A ಅನ್ನೋ ಅಕ್ಷರದಲ್ಲಿದ್ದರೆ ಯಾವ ರೀತಿಯಾದ ಒಂದು ರಾಶಿ ಭವಿಷ್ಯ ಇರುತ್ತೆ. 2025 ಆಲ್ರೆಡಿ ನಾನು ತಿಳಿಸ್ದಂಗೆ ಮೇನ್ ಒಂದು ಕಾರ್ಯಕ್ರಮನೂ ಸಹ ಮಾಡಿದ್ದೀನಿ. ಅಂದರೆ ಆ ವರ್ಷದಲ್ಲಿ ಯಾವುದೆಲ್ಲ ಟ್ರಾನ್ಸಿಟ್ಸ್ ಇದೆ, ಇದುವರೆಗೂ ನೀವು ನೋಡಿಲ್ಲ ಅಂತಂದ್ರೆ ನಿಮಗೆ ಕಾಣ್ತಿರುವಂಥ ಲಿಂಕ್ಗೆ ಕ್ಲಿಕ್ ಮಾಡಿ, ಸೊ ನಿಮಗೆ ಆ ವಿಶೇಷವಾಗಿರುವಂಥ ಕಾರ್ಯಕ್ರಮ ವಾಚ್ ಮಾಡಬಹುದು. A ಅನ್ನೋ ಅಕ್ಷರ ತುಂಬ ಚೆನ್ನಾಗಿರುತ್ತೆ, ರೈಟ್? ಎರಡು ಸ್ಟ್ಯಾಂಡಿಂಗ್ ಲೈನ್ಸ್ ಅಂದರೆ ಸ್ಲ್ಯಾಂಟ್ ಆಗಿರುತ್ತೆ, ಮತ್ತೆ ಒಂದು ಮಿಡಲ್ ಆಗಿರುವಂಥ ಒಂದು ಲೈನ್ ಬರುತ್ತೆ. ಸೊ ಎರಡೂ ಲೈನ್ ಅಂತಂದರೆ ಸ್ಟ್ಯಾಂಡಿಂಗ್ ಆಗಿರ್ತಾರೆ, ಅವ್ರ ಲೈಫಲ್ಲಿ ಯಾವತ್ತೂ ಕೂಡ ಬೆಂಡ್ ಆಗಲ್ಲ. ನ್ಯೂಮರಾಲಜಿಕಲಿ ಅಂತೂ A ಅಂತಂದರೆ ನಂಬರ್ ಬರುವಂಥದ್ದು ಸಂಖ್ಯೆ 1. ಸೊ ಟಾಪಲ್ಲಿ ಇರ್ತಾರೆ, ಹೈಯೆಸ್ಟ್ ಆಗಿ ಅವರು ಲೈಫ್ನ ಲೀಡ್ ಮಾಡುವಂಥದ್ದು. ಮತ್ತು ಮ್ಯಾಮ್, ನಾನು ಏನು ಅಕ್ಷರ ಇಟ್ಕೊಂಡಿದ್ದೀನಿ, ಬಟ್ ನನಗೆ ಹೈಯೆಸ್ಟ್ ಆಗಿ ಯಾವುದೂ ಏನೂ ಸಿಗ್ತಾ ಇಲ್ಲ ಲೈಫಲ್ಲಿ, ಎಲ್ಲೋ ಯಾವುದೋ ಒಂದು ನಿಮಗೆ ಬೇರೆ ಅಕ್ಷರಗಳಿಂದ ಅಥವಾ ಬೇರೆಯ ಒಂದು ಥಿಂಗ್ಸಿಂದ, ಫಾರ್ ಎಕ್ಸಾಂಪಲ್ ನಿಮ್ಮ ಜಾತಕ ಇರಬಹುದು, ನಿಮ್ಮ ಒಂದು ಲಗ್ನ ಚಾರ್ಟಲ್ಲಿ ಇರಬಹುದು, ಯಾವುದೋ ಒಂದು ಪ್ಲಾನೆಟ್ಸ್ ನಿಮಗೆ ಆಸ್ಪೆಕ್ಟ್ ಮಾಡ್ತಿರುವಂಥದ್ದು ನೆಗೆಟಿವ್ ಆಗಿರಬಹುದು, ಹಾಗಾಗಿ ಅಷ್ಟೇ. ಬಟ್ ಓವರ್ ಆಲ್ A ಅನ್ನೋ ಅಕ್ಷರ is always the toppest ಅಂತ ಹೇಳ್ಬೋದು. ಅದೇ ರೀತಿಯಲ್ಲಿ ನಾವು ಎಷ್ಟು ಎಕ್ಸಾಂಪಲ್ಸ್ ನೋಡ್ಬೋದಲ್ವಾ. ಸೊ ಬನ್ನಿ, 2025ನಲ್ಲಿ ಏನಾಗುತ್ತೆ. ಸೊ ಕೆಲವೊಂದು ಏನೋ ಕ್ಯಾರೆಕ್ಟರಿಸ್ಟಿಕ್ಸ್ನ ನಿಮಗೆ ಪ್ರೋಗ್ರಾಮಲ್ಲಿ ಮಧ್ಯೆ ಮಧ್ಯೆ ತಿಳಿಸ್ಕೊಡ್ತಾ ಇರ್ತೀನಿ. ಅಂದರೆ ಆ ಒಂದು ಸಿನಾರಿಯೋಸ್ ಬರ್ತಿದ್ದಂಗೆ ಬರ್ತಿದ್ದಂಗೆ ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. But there are lot of things. ಪರಿಹಾರಕ್ಕೋಸ್ಕರ ಅಂತ ಹೇಳಿ ಸ್ಕಿಪ್ ಮಾಡಿ ಹೋಗ್ಬೇಡಿ. ಮಿಡ್ಲಲ್ಲೂ ಸಹ ನಾನು ನಿಮಗೆ ತುಂಬ ವಿಷಯಗಳನ್ನ ತಿಳಿಸ್ತಾ ಬರ್ತೀನಿ. 2025 ನಾವು ಟೋಟಲ್ ಮಾಡಿದಾಗ ಬರುವಂಥದ್ದು 9. So we already spoke about that, ನಾನು ತುಂಬ ಸಲ ಹೇಳಿದ್ದೀನಿ. ಆ ವರ್ಷದಲ್ಲೂ ಅಷ್ಟೇ 2025ನಲ್ಲಿ ನಮಗೆ ಸುಮಾರು ಟ್ರಾನ್ಸಿಟ್ಸ್ ಇದೆ. ಗುರುಗಳ ಟ್ರಾನ್ಸಿಟ್ ಬರುತ್ತೆ, ಶನೇಶ್ವರನ ಟ್ರಾನ್ಸಿಟ್ ಬರುತ್ತೆ, ರಾಹು ಕೇತು ಟ್ರಾನ್ಸಿಟ್ ಬರುತ್ತೆ. ಮತ್ತು A ಅಕ್ಷರಕ್ಕೆ ಇವೆಲ್ಲ ಟ್ರಾನ್ಸಿಟ್ಸ್ ಇಂಪ್ಯಾಕ್ಟ್ ಆಗುತ್ತಾ, ಇಂಪಾರ್ಟೆಂಟ್ ಆಗುತ್ತಾ? ಖಂಡಿತ ಆಗುತ್ತೆ. ಮತ್ತು A ಅಕ್ಷರದವ್ರು ಯಾರು ಇರ್ತಾರೆ? ಈಗ ಹೇಳಿದೆ ನಾನು ನಿಮಗೆ ನ್ಯೂಮರಾಲಜಿಕಲ್ ಇನ್ನೂ ಬರುತ್ತೆ A ಅನ್ನೋ ಅಕ್ಷರ ಅಂತ ಹೇಳಿ. ಅದು ಬಿಟ್ಟು ಮೇಷರಾಶಿಯಲ್ಲಿ ಹುಟ್ಟಿರುವಂಥವ್ರು, ಅದರಲ್ಲೂ ಭರಣಿ, ಅಶ್ವಿನಿ ಅಥವಾ ಕೃತಿಕ 3 ನಕ್ಷತ್ರಗಳು ಬರುತ್ತೆ. ಮೇಷರಾಶಿಗೆ ಓವರಾಲು ಕೊಡ್ತಾರೆ. ನೀವು ನಿಮ್ಮ ಮಗು ಹುಟ್ಟಿದೆ ಮೇಷರಾಶಿಯಲ್ಲಿ ಹುಟ್ಟಿದೆ, ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಪ್ರಕಾರ ನಿಮ್ಮ ಮಗು ಮೇಷರಾಶಿಯಲ್ಲಿ ಜನನ ಆಗಿದೆ ಅಂತಂದ್ರೂ ಸಹ ನಿಮಗೆ ಎ ಅನ್ನೋ ಅಕ್ಷರ ಕೊಡ್ತಾರೆ. ಬಟ್ ಸ್ಪೆಸಿಫಿಕ್ ಆಗಿ ಯಾವ ನಕ್ಷತ್ರ ಯಾವ ಪಾದದಲ್ಲಿ ಬರುತ್ತೆ, ಕೃತಿಕಾ ನಕ್ಷತ್ರದಲ್ಲಿ ಪ್ರಥಮ ಪಾದಕ್ಕೆ ಬರುತ್ತೆ A ಅನ್ನೋ ಅಕ್ಷರ. ನಿಮಗೆಲ್ಲ ಗೊತ್ತಿರುತ್ತೆ ಸುಮಾರು ಅಕ್ಷರಗಳು ಅಂದರೆ ಈಗ ಚ ಇರ್ಬೋದು, ಲ ಇರ್ಬೋದು, ಅಥವಾ ಬಿ ಇರ್ಬೋದು, ಸುಮಾರು ಎಲ್ಲ ಈ ಆಲ್ 24. ನಾನು ಕನ್ನಡದ ವರ್ಡ್ಸ್ ಹೇಳ್ತಾ ಇಲ್ಲ, ನಿಮಗೆ ಈಸಿ ಆಗಲಿ ಅಂತ ಹೇಳಿ ನಾನು ಸ್ವಲ್ಪ ಆಲ್ಫಾಬೆಟಿಕಲ್ ವರ್ಡ್ಸ್ ತೊಗೊಳ್ತಾ ಇದ್ದೀನಿ. ಕನ್ನಡಕ್ಕೂ ನಾವು ಟ್ರಾನ್ಸ್ಲೇಟ್ ಮಾಡ್ಬೋದು. ಆ ಅನ್ನೋ ಅಕ್ಷರ ಸಹ ನಮಗೆ ಕೃತಿಕಾ ನಕ್ಷತ್ರದಲ್ಲಿ ಪ್ರಥಮ ಪಾದಕ್ಕೆ ಬರುತ್ತೆ. ಹಾಗಾಗಿ ಅದು ಮೇಷರಾಶಿಗೆ ಹುಟ್ಟಿರುವಂಥವ್ರ ಬಗ್ಗೆ ಆಗಿರುತ್ತೆ. ಸೊ ಮೇಷರಾಶಿಯಲ್ಲಿ ಸಾಮಾನ್ಯವಾಗಿ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಪ್ರಕಾರ ಇಟ್ಟು ಅದೇ ನಕ್ಷತ್ರ ಅದೇ ಪಾದ ಬಂದಿದ್ರೆ, ಅಂದರೆ ಕೃತಿಕಾ ನಕ್ಷತ್ರ ಪ್ರಥಮ ಪಾದ ಬಂದಿದ್ರೆ ಆ ಅನ್ನೋ ಅಕ್ಷರನೂ ಸಹ ನಮಗೆ ಅನುಗುಣ ಆಗುತ್ತೆ. A ಅನ್ನೋ ಅಕ್ಷರನೂ ಸಹ ನಾವು ಇಂಗ್ಲೀಷಲ್ಲಿ ಬರೆಯುವಾಗ, ಯಾಕಂದರೆ ಡಾಕ್ಯುಮೆಂಟ್ಸಲ್ಲೆಲ್ಲ ಕಾಮನ್ಲಿ ನಾವು ಇಂಗ್ಲೀಷ್ನಲ್ಲೇ ಉಪಯೋಗಿಸೋದ್ರಿಂದ, ಅಂದರೆ ಆ ವರ್ಡ್ಸ್, ಆ ಲೆಟರ್ಸ್ನ ನಾವು ಇಂಗ್ಲೀಷಲ್ಲೇ ಬರೆಯೋದ್ರಿಂದ, ಹಾಗಾಗಿ ನಾನು ನಿಮಗೆ ಆಲ್ಫಾಬೆಟಿಕಲ್ ಪ್ರಕಾರವಾಗಿ, ಅಕ್ಷರದ ಪ್ರಕಾರವಾಗಿ, ಲೆಟರ್ಸ್ ಪ್ರಕಾರವಾಗಿ ಈ ಕಾರ್ಯಕ್ರಮ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಸಹ ಕನ್ನಡದ ಅಭಿಮಾನಿ, ನನಗೂ ಸಹ ಆಸೆ ಇದೆ ತುಂಬಾ ಕನ್ನಡದಲ್ಲೇ ಬರೀಬೇಕು ಅನ್ನೋಂಥದ್ದು, ಅಂದರೆ ನಮ್ಮ ಡಾಕ್ಯುಮೆಂಟ್ಸಲ್ಲೂ ಸಹ ಬರಬೇಕು ಅಂತ. ಬಟ್ ಯೂನಿವರ್ಸಲ್ಲಿ ನಾವು ಅಕ್ಸೆಪ್ಟ್ ಮಾಡಲೇಬೇಕಾಗತ್ತಲ್ಲ, ಪ್ರಾಪಂಚಿಕವಾಗಿ ಏನು ನಡೀತಾ ಇದೆ ನಾವು ಅದನ್ನು ಅಕ್ಸೆಪ್ಟ್ ಮಾಡಲೇಬೇಕಾಗತ್ತೆ. ಸೊ ಹಾಗಾಗಿ ನಾವು ಇಂಗ್ಲೀಷ್ ಆಲ್ಫಾಬೆಟ್ಸ್ನ ಬಳಸಲೇಬೇಕು. ಎಷ್ಟೋ ಸಲ ನಾವು ಅವಾಯ್ಡ್ ಮಾಡಲಿಕ್ಕೆ ಸಾಧ್ಯ ಆಗಲ್ಲ, ಎಷ್ಟು ಸಂದರ್ಭದಲ್ಲಿ ಅವಾಯ್ಡ್ ಮಾಡ್ಬೋದು, ಬಟ್ ಮೇಜರ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ಡಾಕ್ಯುಮೆಂಟ್ಸಲ್ಲಿ ಕೆಲವರು ಸಿಗ್ನೇಚರ್ಸ್ ಮಾಡೋರೆಲ್ಲ ತುಂಬ ಜನ ಕನ್ನಡದಲ್ಲಿ ಮಾಡ್ತಾರೆ. ಸೊ ಪ್ರೌಡ್ ಆಫ್ ದೆಮ್ ಅಂತ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಖಂಡಿತ ಫಾಲೋ ಮಾಡಿ. ನಿಮ್ಗೆ ಯಾವ ಒಂದು ಅಕ್ಷರದ ಯಾವ ಲ್ಯಾಂಗ್ವೇಜ್ ನಿಮಗೆ ಕನ್ವೀನಿಯಂಟ್ ಆಗಿದೆ ಅದನ್ನು ನೀವು ಖಂಡಿತ ಮಾಡಿ. ಸೊ ಜ್ಯೋತಿಷ್ ಶಾಸ್ತ್ರದ ಪ್ರಕಾರ ಮತ್ತು ನಮ್ಮ ಒಂದು Name Numerology ಪ್ರಕಾರವಾಗಿ ಸಹ ನಾನು ಏನು ಅಕ್ಷರ ವೆರಿ ಅಡ್ಮೈರಿಂಗ್ ಪರ್ಸನ್ಸ್ ಇರ್ತಾರೆ, ತುಂಬ ಅಡ್ಮೈರ್ ಮಾಡ್ಕೊಳ್ತಾರೆ ತುಂಬ ಜನ. ಆ ವ್ಯಕ್ತಿತ್ವ ಆಗಿರುತ್ತೆ, ಆ ಏನು ಅಕ್ಷರದ ವ್ಯಕ್ತಿತ್ವ ವೆರಿ ಅಡ್ಮೈರಿಂಗ್ ಪರ್ಸನ್ಸ್ ಇರ್ತಾರೆ. ತುಂಬ ಅಡ್ಮಿನಿಸ್ಟ್ರೇಟಿವ್ ಆ ಒಂದು ಥಿಂಗ್ಸ್ನೇ ತುಂಬಾ ಈಸಿಯಾಗಿ ಟ್ಯಾಕಲ್ ಮಾಡ್ತಾರೆ. ನೀವು ನೋಡ್ಬೋದು ಆ ಸ್ಲ್ಯಾಂಟ್ ಲೈನ್ಸ್ ಹೇಗೆ ಎರಡು ಜಾಯಿನ್ ಆಗುತ್ತೆ ಅಂದರೆ ಎರಡನ್ನೂ ಸಹ ಬ್ಯಾಲೆನ್ಸ್ ಮಾಡ್ತಾರೆ ಅವ್ರ ಲೈಫ್ನ ಅಂತ. ಈವನ್ ಫಿನಾನ್ಷಿಯಲಿ ಇರಬಹುದು, ಈವನ್ ಅಷ್ಟೇ ರೀತಿಯಲ್ಲೇ ಹೋಮ್ಲಿಯಾಗೂ ಇರ್ತಾರೆ. ಅಂದರೆ ಕೆಲಸದಲ್ಲೂ ಸಹ ಅವ್ರು ಸೈ ಅಂತಲೇ ಹೇಳ್ಬೋದು, ಮನೆ ಕೆಲಸದಲ್ಲೂ ಸಹ ಅವರು ಯಾವಾಗ್ಲೂ ತಾನೇ ತಗೊಂಡು ಇನಿಷಿಯೇಟಿವ್ ತಗೊಂಡು ಅವರು ಜಯಶಾಲಿ ಆಗ್ತಾರೆ. ಏಕಾಂಗಿಯಾಗಿರ್ಬೇಕು ಅಂತ ಇಷ್ಟಪಡ್ತಾರೆ, ಸ್ವಲ್ಪ ಐಸೋಲೇಷನ್ ಇಷ್ಟಪಡ್ತಾರೆ. ಕೆಲವು ಸಲ ತುಂಬಾ ಹೆಚ್ಚೆಚ್ಚು ಜನಗಳನ್ನು ಫ್ರೆಂಡ್ಸ್ ಮಾಡ್ಕೊಂಡಿರ್ತಾರೆ, ಹೆಚ್ಚು ಜನಗಳ ಜೊತೆಲಿ ಇರಬೇಕು ಅನ್ನೋಂಥದ್ದು ಆಸೆ ಆಗುತ್ತೆ. ಬಟ್ ಅವೆಲ್ಲ ಆದಮೇಲೆ ಸ್ವಲ್ಪ ನಾನು ಆರಾಮಾಗಿ ಒಬ್ಬಳೇ ಇರೋಣ, ಒಬ್ಬಳೇ ಇರೋಣ, ಒಬ್ಬನೇ ಇರೋಣ ಅನ್ನುವಂಥದ್ದು ಕೂಡ ಮನ್ಸಿಗೆ ಬರುತ್ತೆ. ಟ್ರೆಕ್ಕಿಂಗ್ ತುಂಬ ಇಷ್ಟ, ಹೊರಗಡೆ ಓಡಾಡಬೇಕು ತುಂಬ ಇಷ್ಟ, ಟ್ರಾವೆಲ್ ಮಾಡಬೇಕು ಎಸ್ ವೆರಿ ತುಂಬ ಇಷ್ಟ ಆಗುತ್ತೆ. ಇವೆಲ್ಲ ಒಂದು ಅಡ್ಮೈರಿಂಗ್ ನೇಚರ್ ಇರುವಂಥದ್ದು. ಮತ್ತು ತುಂಬ ಚಾರ್ಮಿಂಗ್ ಇರ್ತಾರೆ, ನೋಡಲಿಕ್ಕೂ ಚೆನ್ನಾಗಿ ತುಂಬ ಚೆನ್ನಾಗಿರ್ತಾರೆ, ಚಾರ್ಮಿಂಗ್ ಪರ್ಸನಾಲಿಟೀಸ್ ಇರ್ತಾರೆ. ಆ ಹೆಸರು ವೈಬ್ರೇಷನ್ನೇ ಹಂಗೆ ಬರುತ್ತೆ. ನೀವು ಆ A ಅನ್ನೋ ವರ್ಡಲ್ಲಿ ಇಟ್ಟಿರ್ತೀರ ಅಂದ್ಕೊಳ್ಳಿ ಹೆಸರು, ಆ ವೈಬ್ರೇಷನ್ಸೇ ಆ A ಅನ್ನೋ ವರ್ಡಿಂದನೇ ಆ ವೈಬ್ರೇಷನ್ಸ್ ಅವ್ರಿಗೆ ಒಂದು ಚಾಮ್, ಒಂದು ಸಕ್ಸಸ್, ಆ ಒಂದು ಪ್ರಾಸ್ಪರಿಟಿ ಕ್ರಿಯೇಟ್ ಮಾಡುತ್ತೆ. 2025ನಲ್ಲೂ ಸಹ ಕೆಲವೊಂದು ಟ್ರಾನ್ಸಿಟ್ಸ್ಗಳಿಂದ first half of the year, ಅದರಲ್ಲೂ ಬಿಸ್ನೆಸ್ ಮಾಡ್ತಿರೋಂಥವ್ರು ಇರ್ಬೋದು, ಕೆರಿಯರಲ್ಲಿ ಇರ್ಬೋದು, ತುಂಬ ಟಾಪೆಸ್ಟ್ ಫೀಲ್ಡ್ನ ನೋಡ್ಬೋದು ನೀವು. ತುಂಬ ಒಳ್ಳೆ ಒಳ್ಳೆ ಕಾಂಟ್ಯಾಕ್ಟ್ಸ್ ಬಿಲ್ಡ್ ಆಗುತ್ತೆ, ಸೊಸೈಟಿಯಲ್ಲಿ ಒಳ್ಳೆ ಕಾಂಟ್ಯಾಕ್ಟ್ಸ್ ಬಿಲ್ಡ್ ಆಗುತ್ತೆ. ಅದರಿಂದ ನಿಮ್ಮ ಒಂದು ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗುತ್ತೆ, ನಿಮ್ಮ ಒಂದು ನೆಕ್ಸ್ಟ್ ಲೆವೆಲ್ಸು ಅಥವಾ ಒಳ್ಳೆ ಒಳ್ಳೆ ನಿಮ್ಮ ಹೈಯರ್ ಲೆವೆಲ್ಸ್ನ ಕಾಂಟ್ಯಾಕ್ಟ್ಸ್ ಬಿಲ್ಡ್ ಆಗುತ್ತೆ. ಅದರಿಂದ ಸಹ ನಿಮಗೆ ಜೀವನದಲ್ಲಿ ತುಂಬಾ ಇಂಪ್ರೂವ್ಮೆಂಟ್ಸ್ ನೋಡಬಹುದು. ಶನೇಶ್ವರನ ಟ್ರಾನ್ಸಿಟ್ ಆದ ಮೇಲೆ ಸ್ವಲ್ಪ ಮಟ್ಟಿಗೆ ಮೇಷರಾಶಿಯವರಿಗೆ ಸಾಡೆ ಸಾತಿ ಎಫೆಕ್ಟ್ ಸ್ಟಾರ್ಟ್ ಆಗುತ್ತೆ. ಸೊ ಆವಾಗಲಿಂದ ಸ್ವಲ್ಪ ಮಟ್ಟಿಗೆ ಡೌನ್ ಆಗ್ಬೋದು, ಥಿಂಗ್ಸ್ ಎಲ್ಲ ಸ್ವಲ್ಪ ಸ್ಟಾಪ್ ಆದಂಗೆ ಆಗ್ಬೋದು. ಡೌನ್ ಇನ್ the sense, ಅಯ್ಯೋ ಚೆನ್ನಾಗಿ ನಡೀತಿತ್ತಲ್ವಾ, ಒಂಥರ ಇವಾಗೇನೋ ಚೆನ್ನಾಗಿ ನಡೀತಿಲ್ಲ ಕೆಲಸ ಕಾರ್ಯಗಳು ಅಂತ ಅನ್ನಿಸ್ಬಹುದು. ಶನೇಶ್ವರನ ಟ್ರಾನ್ಸಿಟ್ಟು, ಹನುಮಾನ್ ಚಾಲೀಸ ನೀವು ಇದಕ್ಕೆ ತುಂಬ ಈಸಿಯಾಗಿರುವಂಥ ಪರಿಹಾರ ಪ್ರತಿಯೊಬ್ಬರು ಮಾಡಲೇಬೇಕು. ಏನು ಅಕ್ಷರದವರು ತುಂಬ ಇನ್ಫ್ಲೂಯೆನ್ಸರ್ಸ್ ಇರ್ತಾರೆ, ತುಂಬ ಜನ ಫಾಲೋವರ್ಸ್ನ ಜಾಸ್ತಿ ಮಾಡ್ಕೋಬೇಕು.
ಸೊಸೈಟಿಯಲ್ಲಿ ಚೆನ್ನಾಗಿ ಹೆಸರು, ನೇಮ್, ಫೇಮ್ ಚೆನ್ನಾಗಿ ಮಾಡ್ಕೊಳ್ಬೇಕು ಅನ್ನೋಂತಹ ಆಸೆ, ಹಂಬಲ ಜಾಸ್ತಿ ಇರುತ್ತೆ. ಅದು ಬಿಟ್ಟು ಬಿಸ್ನೆಸ್ಸಲ್ಲೂ ಅಷ್ಟೇ, ಮಾರ್ಕೆಟಿಂಗ್ ಬಿಸ್ನೆಸ್ ಇರ್ಬೋದು, ನಿಮ್ಮ ಒಂದು ಪ್ರಾಡಕ್ಟ್ಸ್ ರಿಲೇಟೆಡ್ ಬಿಸ್ನೆಸ್ ಇರ್ಬೋದು, ಜನಗಳು ನಿಮ್ಮ ಒಂದು ಪ್ರಾಡಕ್ಟ್ಸ್ ತೊಗೊಳ್ಬೇಕು ಅನ್ನೋಂಥ ಬಿಸ್ನೆಸ್ ಇರ್ಬೋದು, ಅಂಥವ್ರು ವಿಶೇಷವಾಗಿ ಈ ಒಂದು ಪೈರೈಟ್ಸ್ ಆಗಿರುವಂತಹ ಬ್ರೇಸ್ಲೆಟ್ ನಾನು ಸಹ ಹಾಕ್ಕೊಂಡಿದ್ದೀನಿ ಅಲ್ವಾ. ಸೊ ಈ ಒಂದು ಪೈರೈಟ್ಸ್ ಇರುವಂತಹ ಬ್ರೇಸ್ಲೆಟ್ನ ನೀವು ಧರಿಸೋದು ತುಂಬ ಒಳ್ಳೆಯದು. ವೆರಿ ವೆರಿ ಅಟ್ರಾಕ್ಟಿವ್ ಆಗಿರುತ್ತೆ. ಜನಗಳು ತುಂಬ ಬೇಗ ಅಟ್ರಾಕ್ಟ್ ಆಗ್ತಾರೆ, ಆಕರ್ಷಣೆ ಆಗುತ್ತೆ. ಈ ರೀತಿಯಾದ ಒಂದು ಪೈರೈಟ್ ಬ್ರೇಸ್ಲೆಟ್ ಲೇಡೀಸ್ ಲೆಫ್ಟ್ ಹ್ಯಾಂಡ್ಗೆ, ಗಂಡು ಮಕ್ಕಳಾದರೆ ರೈಟ್ ಹ್ಯಾಂಡ್ಗೆ ಇದನ್ನು ಧರಿಸಬಹುದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಇರಲಿ, ನೈಟ್ ತೆಗ್ದಿಡಿ. ಮತ್ತೆ ನಿಮ್ಮ ಕೆಲಸ ಕಾರ್ಯಗಳು ಸ್ಟಾರ್ಟ್ ಆದಮೇಲೆ, ಅಂದರೆ ನೀವೆಲ್ಲ ನಿತ್ಯ ಕರ್ಮಗಳು ಮುಗಿಸಿದ್ಮೇಲೆ ಮತ್ತೆ ಇದನ್ನು ನೀವು ಧರಿಸ್ಕೊಳ್ಳಿ, ಕೆಲಸನ ಪ್ರಾರಂಭ ಮಾಡ್ಕೊಳ್ಳಿ, ಮತ್ತೆ ಸಹ ನೀವು ನೈಟ್ ತೆಗ್ದಿಡಿ. ಈ ರೀತಿ ಮಾಡ್ತಾ ಬನ್ನಿ, ತುಂಬ ಚೆನ್ನಾಗಿ ಇದು ಸೆಲ್ಫ್ ಹೀಲ್ ಆಗುತ್ತೆ. ಅದೊಂದು ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರೋ ಆಸ್ಪೆಕ್ಟು. ನೈಟ್ ತೆಗ್ದಿಡ್ತಿರಲ್ಲ, ಅವಾಗ ಇದು ಸೆಲ್ಫ್ ಹೀಲ್ ಆಗುತ್ತೆ. ಸಾಧ್ಯ ಆದಷ್ಟು ನೀವು ಗ್ಲಾಸ್ ಬೌಲಲ್ಲೋ ಅಥವಾ ಕ್ರಿಸ್ಟಲ್ ಬೌಲ್ ಇದ್ದರೆ ಒಳ್ಳೆಯದು. ಸೆಲೆನೈಟ್ ಪ್ಲೇಟ್ ಅಂತಲೂ ಸಿಗುತ್ತೆ, ಅದರಲ್ಲೂ ಸಹ ಇದನ್ನು ನೀವು ಇಡಬಹುದು. ಇದು ಬಿಟ್ಟು ಮೇಡಮ್ ನಾನು ಏನು ಮಾಡಬೇಕು? ಹಸುವಿಗೆ ನೀವು ಆಹಾರವನ್ನು ತಿನ್ನಿಸ್ಬೇಕು. ಅಂದರೆ ಆದಷ್ಟು ಗ್ರೀನ್ ಗ್ರಾಸ್, ಹುಲ್ಲನ್ನು ತಿನ್ನಿಸೋದು ತುಂಬ ಒಳ್ಳೆಯದು ಹಸುವಿಗೆ ಕಾಣಿಸಿದಾಗ. ನನ್ನ ಪ್ರಾಬ್ಲಮ್ಸ್ ಹಸು ಏನು ಮಾಡುತ್ತೆ ಮೇಡಮ್ ಅನ್ಬೋದು ಟೆಕ್ನಿಕಲಿ, ಯಾಕಂದರೆ A ಅನ್ನೋರು ತುಂಬ ಟೆಕ್ನಿಕಲ್ ಆಗಿ ಥಿಂಕ್ ಮಾಡ್ತಾರೆ, ಸೈಂಟಿಫಿಕ್ ಆಗಿ ಅರ್ಥ ಮಾಡ್ಕೊಳ್ಬೇಕು ಅಂತ ಇಷ್ಟಪಡ್ತಾರೆ. ಸುಮ್ಮನೆ ಕತೆಗಳು ಹೇಳಿದ್ರೆ ಹಿಂಗಿರುತ್ತೆ ಹಾಗಿರುತ್ತೆ ಅಂತಂದರೆ ಸೂಪರ್ಸ್ಟಿಷಿಯಸ್ ಬಿಲೀವ್ಸ್ನೆಲ್ಲ ಮಾಡಲ್ಲ ಅವರು. ಸೊ ಇಲ್ಲ, ಇದು ಯಾಕೆ ಯಾಕೆ ನಾವು ಹಿಂಗೆ ಮಾಡಬೇಕು ಅನ್ನುವಂಥ ಪ್ರಶ್ನೆಗಳನ್ನ ಕೇಳೋವಂಥವ್ರು ಜಾಸ್ತಿ A ಅಕ್ಷರದವರು. ಸೊ ಹಾಗಾಗಿ ನಾನು ನಿಮಗೆ ವಿತ್ ಎಕ್ಸ್ಪ್ಲನೇಷನ್ನೇ ಕೊಡ್ತೀನಿ. ಹಸುವಿಗೆ ನೀವು ತಿನ್ನಿಸಿದಾಗ ಏನಾಗುತ್ತೆ, ನಿಮ್ಮ ನೆಗೆಟಿವಿಟಿ, ಅದು ಪಾಸಿಟಿವ್. ಹಸು ಹತ್ರ ಒಂದು ವಿಶೇಷವಾಗಿರುವಂತಹ ಕಾಮಧೇನು ಅಂತಲೇ ನಾವು ಕರಿತೀವಿ. ಅದರಲ್ಲಿರುವಂಥ ವಿಶೇಷವಾಗಿರುವಂಥ ಒಂದು ಅವರ ಎನರ್ಜಿ ಇರುತ್ತೆ. So it receives negative things receive ಮಾಡುತ್ತೆ. ಎಷ್ಟು ಜನ ಹಸು ಕಟ್ಟಿರೋವಂಥವ್ರಿಲ್ಲ ಹೇಳಿ, ಅದಕ್ಕೆ ಅಂತಲೇ ಹಸು ಕಟ್ತಾರೆ. ಅದರ ಬರುವಂತಹ ಒಂದು ವೈಬ್ರೇಷನ್ಸೇ ನಿಮ್ಮ ಮನೆಯನ್ನೆಲ್ಲ ಕ್ಲೆನ್ಸ್ ಮಾಡುತ್ತೆ ಎಷ್ಟೋ ವಿಚಾರಗಳಲ್ಲಿ. You don't believe, ತುಂಬ ಈವನ್ ಹುಡಿ ಹುಪ್ಪಟೆಗಳು ಜಾಸ್ತಿ ಬರೋದಿಲ್ಲ ಮನೆಯಲ್ಲಿ, ಪಾಸಿಟಿವಿಟಿ ಕ್ರಿಯೇಟ್ ಆಗುತ್ತೆ, ಆಕರ್ಷಣೆ ಆಗುತ್ತೆ, ಲಕ್ಷ್ಮಿಯನ್ನು ಆಕರ್ಷಣೆ ಮಾಡುತ್ತೆ. ಹಾಗಾಗಿ ತುಂಬ ಜನ ಹಸು ಸಗಣಿಯನ್ನು ಸಾರಿಸುವಂಥದ್ದಿರ್ಬೋದು, ಹಸುವನ್ನು ಸಾಕುವಂಥದ್ದಿರ್ಬೋದು, ಇವೆಲ್ಲ ಮಾಡ್ತಾರೆ. ಸೊ ಅದೇ ನಿಟ್ಟಿನಲ್ಲಿ ಹಸುವಿಗೆ ತಿನ್ನಿಸೋದ್ರಿಂದ, ಹುಲ್ಲನ್ನು ತಿನ್ನಿಸೋದ್ರಿಂದ ನಿಮ್ಮ ನೆಗೆಟಿವಿಟಿ ರಿಸೀವ್ ಆಗುತ್ತೆ. ನೀವೇನು ಅಂದ್ಕೊಂಡಿದ್ದೀರಾ, what is that you admire to become, what is that you desire to become, ನೀವೇನು ಆಗಬೇಕು ಅಂತಿದ್ದೀರಾ ಅದು ನಿಮಗೆ 100% ಸಕ್ಸಸ್ ಆಗುತ್ತೆ. ಪ್ರಾಸ್ಪರಿಟಿ, ವೆಲ್ತ್, ಸಕ್ಸಸ್ ಎಲ್ಲನೂ ನಿಮ್ಮ ಕೈಗಾಗುತ್ತೆ. ಸೊ 2025 ನಿಮಗೂ ಸಹ ಒಳ್ಳೆ ಉಜ್ವಲ ಭವಿಷ್ಯ ಕೊಡಲಿ ಅಂತ ಹೇಳ್ತಾ A ಅಕ್ಷರದವರಿಗೆ ವಿಶೇಷವಾಗಿ wish you all the best. ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.